ನೋಡಿ ಫ್ರೆಂಡ್ಸ್, ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಎಷ್ಟು ಅಳತೆ ಬೇಕೋ ಅಷ್ಟು ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಜಾಯಿಂಟ್ ಇರೋದನ್ನ ನಮ್ಮ ಕಡೆ ಇರಬೇಕು, ಓಪನ್ ಇರೋದನ್ನ ನಮ್ಮ ಅಪೋಸಿಟ್ ಇರಬೇಕು. ಫ್ರೆಂಡ್ಸ್, ಆರ್ಮು 6 ತೊಗೊಂಡಿದ್ದೀನಿ ಮತ್ತು ನೆಕ್ಕು ಫ್ರಂಟು 7 ಇಂಚ್ ತೊಗೊಂಡಿದ್ದೀನಿ. ಅಗಲ ಬಂದು 4.25 ತೊಗೊಂಡಿದ್ದೀನಿ ಫ್ರೆಂಡ್ಸ್. ಡೀಪ್ ಚೆನ್ನಾಗಿದ್ರೇ, ಡೀಪ್ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಒಂದು ಸರಿ ಅಳತೆ ತೊಗೊತಾ ಇದ್ದೀನಿ. ನೋಡಿ, 7, 7.5 ಇಂಚ್ ತೊಗೊತಾ ಇದ್ದೀನಿ. ನೋಡಿ, ಈ ಥರ ವಿ ಶೇಪಲ್ಲಿ ಬರುತ್ತೆ ಫ್ರೆಂಡ್ಸ್. ಅದು ವಿ ಶೇಪಲ್ಲಿ ಬಂದರೆ ಚೆನ್ನಾಗಿರುತ್ತೆ. ನೋಡಿ, ಮಾರ್ಕಿಂಗ್ ಮಾತ್ರ ಈ ಥರ ಬರ್ತಾಯಿದೆ. ಡೀಪಾಗಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಇದು. ಮತ್ತು ಪ್ರಿನ್ಸೆಸ್ ಕಟ್ ಬ್ಲೌಸ್ ಇದು. ಪ್ರಿನ್ಸೆಸ್ ಕಟ್ಟು ಈಗ ಆಲ್ರೆಡಿ ಮೀಶೋದಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈ ಕತ್ತಲ್ಲಿ ಕಟ್ಕೋ ಥರ ಬರುತ್ತಲ್ವ ಕತ್ತಿಗೆ ಮೇಲೆ, ಆ ಥರ ಫ್ರೆಂಡ್ಸ್ ಇದು. ನೋಡಿ, ಆರ್ಮ್ ಒಂದು 1 ಇಂಚು ತಕ್ಕೊತಾ ಇದ್ದೀನಿ, ಮಾರ್ಕ್ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಒಂದು ಹಾಫ್ ಇಂಚು. ನೋಡಿ, ಮಾರ್ಕ್ ಹೆಂಗೆ ಹಾಕಿದ್ದೀನಿ ನೋಡಿ. ಪ್ರಿನ್ಸೆಸ್ ಕಟ್ ಬ್ಲೌಸ್ ಇದು ಫ್ರೆಂಡ್ಸ್, ನಿಮಗೂ ತುಂಬ ಈಸಿ ಆಗುತ್ತೆ. ನೋಡಿ, ಈ ಕಡೆ 1.5 ಇಂಚ್ ಎಕ್ಸ್ಟ್ರಾ ನಾನು 2 ಇಂಚು ತಕ್ಕೊಂಡಿರೋದು ಫ್ರೆಂಡ್ಸ್ ಅದನ್ನು ಸೈಡಲ್ಲಿ. ನೋಡಿ, ಹಾರ್ಮ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ, 4 ಫೋಲ್ಡ್ ಇಟ್ಕೊಂಡು ಕಟ್ ಮಾಡಿ, ಮತ್ತು ಮೇಲ್ಗಡೆನೂ ಎರಡು ಎರಡು ಮಾತ್ರ ಇಟ್ಕೊಂಡು ಅದನ್ನು ಹಾರ್ಮ್ನ ಶೇಪ್ನ ತಕ್ಕೊಳ್ಳಿ, ಅದನ್ನು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಕೆಳಗಡೆ ಮಾರ್ಕ್ ಹಾಕಿದ್ದೀನಲ್ವ, ಆ ಮಾರ್ಕಿಗೆ ಬರಬೇಕು ಕಟ್ಟಿಂಗು. ನೋಡಿ, ಮತ್ತು ಹಿಂಗೆ ಸೀದಾ ತೊಗೋಬೇಕು ಇವಾಗ. ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಬ್ಯಾಕು ಹಾಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಬ್ಯಾಕ್ ರೌಂಡ್ ನೆಕ್ಕು ಮತ್ತು ಬ್ಯಾಕ್ ಹುಕ್ಸ್ ಬರುತ್ತೆ. ನೋಡಿ, ಅದು ಕೂಡ 3.5 ಇಂಚು 4 ಇಂಚು ಇದೆ ಫ್ರೆಂಡ್ಸ್, ಅದು 3.5 ಇದೆ. ನೋಡಿ, ಬ್ಯಾಕ್ ಕಟ್ಟಿಂಗ್ ಆಯಿತು. ನೋಡಿ, ಅದನ್ನು ಓಪನ್ ಮಾಡ್ಕೊತಾ ಇದ್ದೀನಿ ನಾನು. ಫ್ರಂಟು ಬ್ಯಾಕು ಸಪ್ರೇಟಾಗಿದ್ರೇ ಬ್ಲೌಸ್ ಪೀಸಲ್ಲಿ ನನಗೆ ಕಟ್ ಮಾಡೋಕ್ಕೆ ಚೆನ್ನಾಗಿ ಈಸಿಯಾಗಿ ಬರುತ್ತೆ. ಅದನ್ನು ಇದನ್ನು ಜಾಯಿಂಟ್ ಇಡಬಾರ್ದು ಫ್ರೆಂಡ್ಸ್, ಕಟ್ ಮಾಡ್ಕೋಬೇಕು. ನೋಡಿ, ನಮ್ಮ ಹುಡುಗಿ ಬಂದು ಮೇಲೆ ಕುತ್ಕೊತ ಅವಳೆ. ನೋಡಿ ಫ್ರೆಂಡ್ಸ್, ಈ ಥರ ಬ್ಯಾಕ್ ನೆಕ್ಕದು. ನೋಡಿ, ಅದು ಬ್ಯಾಕು, ಇದು ಫ್ರಂಟು.
ನೋಡಿ, ಇದನ್ನು ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅದಕ್ಕೆ ಇದಕ್ಕೆ ಜಾಯಿಂಟ್ ಮಾಡ್ಕೊಂಡು ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಿಮ್ಗೆ. ಹಾಗೆ ಸುಮ್ಮನೆ ಅಲ್ಲಿ ಆ ಕಡೆ ಟ್ಯಾಗ್ ಬರುತ್ತೆ ಕಟ್ಟೋಕ್ಕೆ. ನೋಡಿ, ಇವಾಗ ಲೈನಿಂಗ್ ಬಟ್ಟೆ ಕಟ್ ಮಾಡ್ಕೊಂಡಿರೋದು ನಾನು. ಬ್ಲೌಸ್ ಪೀಸ್ ಮೇಲೆ ಬ್ಲೌಸ್ ಲೈನಿಂಗ್ ಬಟ್ಟೆ ಏನೋ ಕಟ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಇವಾಗ ಅದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ನೋಡಿ, ಸೇಮ್ ಅದು ಹೆಂಗಿದೆಯೋ ಅದೇ ಥರನೇ ಬಟ್ಟೆ ಹಾಕ್ಕೋಬೇಕು ಫ್ರೆಂಡ್ಸ್. ಇದು ಬಟ್ಟೆ ಮಾತ್ರ ತುಂಬ ಜಾಸ್ತಿ ಇತ್ತು, ಹಾಗಾಗಿ ಚೆನ್ನಾಗಾಗುತ್ತೆ. ನೋಡಿ, ಕೆಲವೊಬ್ಬರು ಪೀಸಲ್ಲಿ ಕಡಿಮೆ ಬಂದಿರುತ್ತೆ ಬಟ್ಟೆ ಪೀಸು, ಆಗಲ್ಲ ಬಟ್ಟೆನ. ನೋಡಿ, ಇವಾಗ ಈ ಕಡೆನೇ ಈ ಫ್ರಂಟು ಹಾಕ್ಕೊಂಡಿರೋದು. ನೋಡಿ, ಇಲ್ಲಿಂದ ಕಟ್ ಮಾಡ್ಕೊತಾ ಇರೋದು ಫ್ರೆಂಡ್ಸು. ಅಳತೆ ಬಟ್ಟೆ ಮೇಲ್ಗಡೆದು ಲೈನಿಂಗು ಮತ್ತು ವಿತ್ ಬ್ಲೌಸು ಎರಡು ಚೆನ್ನಾಗಿ ಹಾಕಬೇಕು ಫ್ರೆಂಡ್ಸ್. ಅವೆರಡು ಮೇನ್ ಇಂಪಾರ್ಟೆಂಟು. ಯಾವುದೇ ಕಡೆನ ಮುದ್ದೆ ಬಂದಿದೆಯಾ ಅಂತ ನೋಡ್ಕೋಬಾರ್ದು. ಒಂದು ಕಡೆ ಕಟ್ ಮಾಡ್ಕೊತಾ ಇರುವಂಗೆ ಒಂದು ಕಡೆ ಮೇಲೆ ಹೋಗಿರುತ್ತೆ. ಕೆಲವೊಂದು ಬಟ್ಟೆನ ತುಂಬ ಸ್ಮೂತಾಗಿರುತ್ತೆ, ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಟ್ ಮಾಡ್ಕೊಳ್ಳುವಾಗ ತುಂಬ ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ, ಈ ಕಡೆ ಸೈಡಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಪ್ರಿನ್ಸಸ್ ಕಟ್ ಬ್ಲೌಸ್ ಇದು. ನೋಡಿ ಫ್ರೆಂಡ್ಸ್, ಹೊಲಿದ ಮೇಲೆ ನಿಮಗೆ ಖಂಡಿತ ತೋರಿಸ್ತೀನಿ ಇದು ಯಾವ ಥರ ಆಯಿತು ಅಂತ. ಡಿಸೈನ್ ಬ್ಲೌಸ್ ಫ್ರೆಂಡ್ಸ್, ಇದು ನಿಮಗೆ ತುಂಬ ಈಸಿ ಆಗುತ್ತೆ. ಈ ಬ್ಲೌಸ್ ನೋಡಿದರೆ ನಾನು ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅನಿಸುತ್ತೆ ನಿಮಗೆ, ಆ ಥರ ಇದೆ ಇದು ಬ್ಲೌಸು. ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಬ್ಲೌಸ್ ಇದು ಇವಾಗ ಬಂದಿರೋದು. ಇಷ್ಟು ದಿನ ಯಾರೂ ಕಟ್ ಮಾಡಿಲ್ಲ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ನಾನೇ ಕಟ್ ಮಾಡಿಲ್ಲ, ಹೊಲ್ದಿಲ್ಲ, ಯಾವ ಬ್ಲೌಸು ಈ ಥರ ಹೊಲ್ದಿಲ್ಲ. ಇವಾಗ ಸ್ಟಾರ್ಟಿಂಗು ಹೊಲಿತಾ ಇರೋದು. ನೋಡಿ, ನಮ್ಮ ಹುಡುಗಿ ಮೇಲೆ ದಸ್ತಿ ಕರ್ಚಿಪ್ ಹಾಕೋದು ತುಂಬ ಆಟ ಮಾಡ್ತಾವಳೆ. ನೋಡಿ, ಫ್ರಂಟು ಪಾರ್ಟ್ ಆಯ್ತು ಇವಾಗ. ನೋಡಿ, ಇದರಲ್ಲಿ ಸ್ಲೀವ್ ತಗೋಬೇಕು. ಸ್ಲೀವ್ಸ್ಗಂತಲೇ ಬಟ್ಟೆ ಎಷ್ಟು ಮಿಕ್ಕಿದೆ ನೋಡಿ. ಇದರಲ್ಲಿ ಸ್ಲೀವ್ಸ್ ತಕ್ಕೊತೀನಿ ನಾನು. ಸ್ಲೀವ್ಸ್ನ ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಮ್ಮ ಹುಡುಗಿ ಸರಿತಾ ಇಲ್ಲ ನೋಡಿ, ತುಂಬ ಆಟ ಮಾಡ್ತಾವಳೆ. ನಂಗೆ ಮಾರ್ಕ್ ಹಾಕಕ್ಕೆ ಬಿಡ್ತಾ ಇಲ್ಲ, ಫೋನೆಲ್ಲ ಕ್ಯಾಮ್ರಾ ಮಾಡೋಕ್ಕೂ ಬಿಡ್ತಾ ಇಲ್ಲ. ತುಂಬ ಅಂದರೆ ತುಂಬ ಸೌಂಡ್ ಮಾಡ್ತಾವಳೆ.
ನೋಡಿ, ಮಾರ್ಕ್ ಹಾಕ್ತಾಯಿದ್ದೀನಿ. ಬ್ಲೌಸ್ ಅಳತೆ ಹಿಡ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಶೇಪ್ನ, ಸ್ಲೀವ್ ಶೇಪ್ನ ತುಂಬ ಚೆನ್ನಾಗಿ ಬರ್ಬೇಕು ಫ್ರೆಂಡ್ಸ್. ಅದು ಪ್ರತಿ ಸಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ನಿಮಗೆ, ಕಟಿಂಗ್ ಚೆನ್ನಾಗಿ ಬಂದರೆ ಸ್ಟಿಚಿಂಗ್ ಚೆನ್ನಾಗಿ ಬರುತ್ತೆ ಅಂತ. Main important cutting. ನೋಡಿ, ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಬ್ಲೌಸ್ ಪೀಸ್ಗೆ ನಾನು ಅದ್ರ ಮೇಲೆ ಹಾಕ್ಕೊಂಡು ತೆಕ್ಕೊತೀನಿ ಫ್ರೆಂಡ್ಸ್. ನೋಡಿ, ಲೈನಿಂಗ್ ಬಟ್ಟೆ ಒಂದು ಸ್ವಲ್ಪ ಕಡಿಮೆ ಇದೆ, ಬ್ಲೌಸ್ ಪೀಸು ಜಾಸ್ತಿ ಇದೆ. ಲೈನಿಂಗ್ ಬಟ್ಟೆನ ನಾನು ಅಟ್ಯಾಚ್ ಮಾಡ್ಕೊತೀನಿ ಫ್ರೆಂಡ್ಸ್. ಅದನ್ನು ಅಟ್ಯಾಚ್ ಮಾಡ್ತಾಯಿದ್ದೆ ಬ್ಲೌಸ್ ಪೀಸ್ನು. ಅದು ತುಂಬ ಸ್ವಲ್ಪ ಜಾಸ್ತಿ ಇದೆ, ಅಟ್ಯಾಚ್ ಮಾಡೋ ಅವಶ್ಯಕತೆ ಏನಿಲ್ಲ, ಇದಕ್ಕೆ ಮಾತ್ರ ಅಟ್ಯಾಚ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆಯಿತು. ಫ್ರಂಟು ಬ್ಯಾಕು ಮತ್ತು ಸ್ಲೀವ್ ಆಯಿತು. ಇದರಲ್ಲಿ ನೆಕ್ ಫಾಲ್ಟ್ ಏನೋ ಉಳಿದಿದೆಯಲ್ವ, ಅದನ್ನು ನಾನು ಸ್ಲೀವ್ಗೆ ಅಟ್ಯಾಚ್ ಮಾಡ್ಕೊತೀನಿ. ಕಂಕಳಲ್ಲಿ ಕಡಿಮೆ ಬೀಳುತ್ತಲ್ವ, ಪ್ರತಿಯೊಬ್ಬರ ಬಟ್ಟೆಗೂ ಅಟ್ಯಾಚ್ ಮಾಡಬೇಕಾಗತ್ತೆ. ಹಾಗಾಗಿ ಇದನ್ನು ನಾನು ಕಟ್ ಮಾಡಿ ಅಟ್ಯಾಚ್ ಮಾಡ್ತಾ ಇರೋದು ಸ್ಲೀವ್ಗೆ. ಈ ಬಟ್ಟೆನೇ ಇದಕ್ಕೆ ತೊಗೊತಾ ಇರೋದು. ನೋಡಿ, ನಾಲ್ಕು ಭಾಗನೂ ಸೇಮ್ ಅದೇ ಥರನೇ ಕಟ್ ಮಾಡ್ಕೊಂಡಿರೋದು. ಮೇನ್ ಇಂಪಾರ್ಟೆಂಟ್ ಫ್ರೆಂಡ್ಸ್, ಕಟ್ಟಿಂಗ್ ನೀಟಾಗಿ ಬರಬೇಕು. ಕಟ್ಟಿಂಗ್ ನೀಟಾಗಿ ಬಂದರೆ ಎಲ್ಲ ಬ್ಲೌಸನ್ನು ಪರ್ಫೆಕ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನು ಆರ್ಮ್ ಇದು ಕಂಕಳಲ್ಲಿ ಬಟ್ಟೆ ಏನೋ ತೆಕ್ಕೊಂಡಿರ್ತೀವಲ್ವ, ಅದು ಉಳಿದಿರೋದ್ರಲ್ಲಿ ನಾನು ಎಮ್ಮಿಂಗ್ ಬಟ್ಟೆನ ಪೈಪಿಂಗು ಎಮ್ಮಿಂಗು ಮಾಡ್ಕೊತೀನಿ. ನೋಡಿ, ಎರಡು ಬಟ್ಟೆನ ಹಿಡ್ಕೊಂಡು ಕಟ್ ಮಾಡ್ಕೊತಾ ಇರೋದು. ಒಂದು 4 ಪೀಸು ಅಥವಾ ಜಾಸ್ತಿ ಡೀಪ್ ಇದ್ದರೆ 5 ಪೀಸ್ ಹೋಗುತ್ತೆ. ನಾನಿಲ್ಲಿ 6 ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಡಬಲ್ ಡಬಲ್ ಇದೆ ಫ್ರೆಂಡ್ಸ್, ಇದರಲ್ಲೇ ಡಬಲ್ ಇದೆ. 3 3 6 6 ಪೀಸ್ ಇದೆ. ಸಾಕು ಫ್ರೆಂಡ್ಸ್, ನಮ್ಗೆ ಇಷ್ಟ ಆದರೆ ಸಾಕಾಗುತ್ತೆ. ಅದರಲ್ಲೇ ಇನ್ನೂ ಒಂದು ಪೀಸ್ ಮಿಕ್ಕುತ್ತೆ. ನೋಡಿ, ಇದರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಬಟ್ಟೆನ ಟ್ಯಾಗಿಗೆ ಮಾಡ್ಕೊತೀನಿ ಫ್ರೆಂಡ್ಸ್. ಟ್ಯಾಗಿಗೆ ಇಂಪಾರ್ಟೆಂಟ್ ಬೇಕಲ್ವ. ಟ್ಯಾಗ್ ಇದರಲ್ಲಿ 4 ಟ್ಯಾಗ್ ಬರುತ್ತೆ. ನೋಡಿ, ಇದರಲ್ಲಿ 2 ಟ್ಯಾಗ್ ಆಗುತ್ತೆ. ಟ್ಯಾಗ್ ಮಾಡೋದನ್ನು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ, ಇದನ್ನು ಪಟ್ಟಿನ ಮೇಲೆ ಕೊಡೋಣ ಅಂದ್ಕೊಂಡಿದ್ದೀನಿ, ಏನಕ್ಕಾದರೂ ಯೂಸ್ ಆಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.